ನಾ ಏನು ಮಾಡಿಲ್ಲಪ್ಪ, ನೀ ಬರ್ದಿಟ್ಟಿ ಚೀಟಿ ಐತ್ಲ್ಯಾ, ಅದ್ ಮಾಡೈತಿ ಅಲ್ಲ. ನಿಮ್ಮ ಅಣ್ಣನ ಪ್ರಕಾರ ನೀ ಒಂದ್ ಮಾನಸಿಕ ರೋಗ ಇದ್ದಂಗ. ನೀ ವಾಲು ಅಲ್ಲ ಅಂದ್ರುನು ಅವ ಐತೆ ಐತೆ ತಾನ. ಅದು ಅಲ್ದ ನೀ ನನ್ ಕೈಯನ್ ಗೊಂಬಿದ್ದಂಗ. ಎಟ್ಟ ಮದ್ವಿ ಮದ್ವಿ ಅಂತ ಹಾರಾಡ್ರುನು ಅದೇನ್ ಆಗಂಗಿಲ್ಲ. ಮದ್ವಿ ವಿಚಾರ ನನ್ಗ ಅವತ್ತ ಮರಿ ಅಂದನ್ಯ, ಆದ್ರೂನು ತಲ್ಯಾಗ ಇಟ್ಕೊಂಡ್ ಕೂತಿದಿ. ನೋಡ್, ನಿನಗ್ ಬಿಟ್ಟಿದ್ದ, ಏನ್ ಮಾಡ್ತಿ.
ಯಾವ ಲೆಟರ್, ಎದ್ರ ಬಗ್ಗೆ ಮಾತಾಡತ್ತಿ? ನನ್ಗೆ ಒಂದು ಅರ್ಥ ಆಗೋಲಾಗೈತಿ.
ಐತೇನ್ರಿ, ಸಿಕ್ತು ರೀ.
ಭೂಮಿ.
ಹಾ ರೀ.
ಅದೆಲ್ಲ ಕರೆನಾ ಏನಿದೆಲ್ಲ?
ಹೌದ್ರಿ, ನಮ್ ರಾಮುಗ ಅದ್ ಕಾಯಿಲೆ ಐತ್ರಿ. ನಿಮಗ್ ಹೇಳ್ಬೇಕಂತ ನಾ ಅನ್ಕೊಂಡಿನ್ರಿ. ಸುಮ್ ಮತ್ತ ಅಪೊಪ್ರ ತಮ್ಮ ಅದಾನ್ರಿ, ಸುಮ್ ನೀವ್ ಮನ್ಸಿಗೆ ಹಚ್ಕೋತಿರತ್ತ ನಾ ಹೇಳಿಲ್ರಿ.
ಅಲ್ಲ, ಇಷ್ಟು ದಿನ ಯಾಕ ನನ್ನ ಮುಚ್ಚಿಟ್ಟಿದಿ?
ಈಗ ನಮ್ ರಾಮನ್ನ ಅರ್ಥ ಮಾಡ್ಕೊಂಡಾಕಂದ್ರ ನಾವ್ ಒಬ್ಬಾಕಿರಿ, ನೀವು ಅರ್ಥ ಮಾಡ್ಕೊಂಡಿರಿ. ನೀವ್ ಹೊರ ಹೊರಗ ಇರ್ತೀರಿ. ನಿಮಗ್ ಏನಾರ ಹೇಳ್ರ ಮತ್ ನೀವ್ ಮನ್ಸಿಗೆ ಹಚ್ಕೋತಿರತ್ತ ನಾ ಅಷ್ಟೊಂದ್ ನಿಮಗ್ ಹೇಳಿಲ್ರಿ.
ಛೇ, ಇಂಥವೆಲ್ಲ ವಿಷಯ ಮುಚ್ಚಿಡ್ಬಾರ್ದು ನೋಡಿ.
ಅದಕ್ಕ ನಾ ಅವ್ನ ಮದ್ವಿ ಬ್ಯಾಡತ್ತ ಹೇಳಾತೀನ್ರಿ ನಿಮಗ. ಯಾರ್ದೋ ಮೂರನೇದವ್ರ ಮಾತ್ ಕೇಳಿ ನೀವ್ ಅವ್ರ ಮದ್ವಿ ಫಿಕ್ಸ್ ಮಾಡತ್ತೀರಿ.
ನನ್ನ ತಮ್ಮ ಇಂಥವೆಲ್ಲ ಮುಚ್ಚಿಟ್ಟ. ನಮ್ಮ ಪರ್ಸುವರೇ ಫೋನ್ ಹಚ್ಚನು. ಹಲೋ.
ಹಲೋ.
ಪರ್ಸು.
ಹಾ, ಹೇಳ.
ಅಲ್ಲಿ ಮನೆ ನನ್ನ ತಮ್ಮಗ ಹೆಣ್ಣೋಡಕ್ಕೆ ಹೇಳಿದ್ನೆ ನಿನ್ಗ.
ಹ್ಮ್.
ಅದು ಕ್ಯಾನ್ಸಲ್ ಅಂತ ಹೇಳ್ಬಿಡ್ರಿ.
ಏ, ಯಾಕಪ್ಪ, ಅವ್ರಿಗೆಲ್ಲ ಹೇಳ್ತೀನಿ, ಏನಂತ ಒಮ್ಮೆ?
ಇಲ್ಲ, ಸ್ವಲ್ಪ ಹಿಂಗೆ ಬೇರೆ ಅದ, ಸ್ವಲ್ಪ ಹೇಳ್ಬಿಡು, ಕ್ಯಾನ್ಸಲ್ ಅಂತ ಹೇಳ್ಬಿಡು. ಈಗೇನ್ ಬೇಡ ಮ್ಯಾರೇಜ್ ಹಂಗ ಹೋಲಿ.
ಏ, ನಿಮ್ಮ ತಾಶ್ ಒಂದ್ ಬುದ್ಧಿ ಇದಾವಪ್ಪ ನೀವು.
ಇರ್ಲಿ, ಸಾರಿ ದೋಸ್ತ, ಮತ್ ಮುಂದೆ ಹಾಕೇವಿ, ಹಂಗ ಕ್ಯಾನ್ಸಲ್ ಅಂತ ಹೇಳಿ.
ಆಯ್ತು, ದೊಡ್ಡ ಶಾನೆ ಅದಿ ಇಡು.
ಚಲೋ ಮಾಡ್ರಿ ನೋಡ್ರಿ, ನೀವು ಕ್ಯಾನ್ಸಲ್ ಮಾಡ್ರಿ.
ನಾವು ಹೆಣ್ಣರೇ ನೋಡಂದಿವ, ಈಗ ನೋಡಿದ್ರೆ ಫೋನ್ ಹಚ್ಕಿಸಿಂದ ಬ್ಯಾಡ ತಾನು. ಏನೋ ಆಟ ಹೂಡ್ಯಾಳಿಕ್ ಅಂದಲ್ಲಿ ಈ ಮಾತು ಬಂದಾವ. ಹಿಂಗಾದ್ರ ಬರೋಬ್ಬರಿ ಆಗುದಿಲ್ಲ. ಹೆಣ್ಣು ಭಾಳ ಚಾವದಿ ಐತಿಪ್ಪ ಅದು. ಅಟ್ಟ ಇಟ್ಟ ಆಟ ಹೂಡಿಲ್ಲ, ಹಂಗೆಲ್ಲ ಆಟ ಹೂಡ್ಯಾಳ ಅಂತೇಳಿ ಇಂಥದ್ದೆಲ್ಲ ನಾಟಕ ಇವ್ರ ಮನ್ಯಾಗ ನಡ್ದೈತಿ. ಇವ್ರಿಗೆ ಪಕ್ಕ ಯಾವಾಗ ಬುದ್ಧಿ ಬರ್ತೈತೋ ಏನೋ, ನೋಡ್ಬೇಕು.
ರಾಮು, ಏನ್ ಹಿಂಗ್ ಹೊಂಟಿಲ್ಲ?
ಓ. ಮತ್ತೆ ಅಂಗಡಿ ಕಡೆ ಹೋದ ಹೊಂಟಿದ್ನ.
ನಿಮ್ಮ ಅಣ್ಣ ನೋಡ್ರ ನಿನಗ ಹೆಣ್ ನೋಡಂದ ಮೊನ್ನೆ, ಈಗರೇ ಮತ್ತ ಫೋನ್ ಹಚ್ಕಿಸಿಂದ ಬ್ಯಾಡ ಸುಳ್ಳು ಮಾಡತ್ತಂದ.
ಹೌದಣ್ಣ. ಯಾವಾಗ ಫೋನ್ ಹಚ್ಚಿದಾನೆ?
ಹಾ.
ಏನಾಗಿತ್ತು ಯಾರಕ್ಕೂ ಮಾತು?
ಏನಾಗ್ಲಕ್ಲಾಕ ಏನೈತಿ, ನಿಮ್ಮ ಮೊಯ್ನಿ ಏನೋ ಆಟ ಬ್ಯಾರೆ ಹುಡ್ಯಾಳ ನೋಡ್ ಮತ್.
ಹಂಗೈತೆ.
ನಿನ್ನ ಮದ್ವಿ ಮಾಡಿಸ್ಬಾರ್ದು ಅನ್ನೋದು ನಿಮ್ಮ ಮೊಯ್ನಿ ಅಂತೇಳಿ ಐತಿ.
ಹೋಲೆ ಮನೆ ಹಂಗಾರ.
ಹೋಗ್ ನೀ ಮನಿಗ್ ಹೋಗ್. ರಾಮು,
ಹ್ಞೂ, ಬಾಯ್ಲಿ.
ನೋಡು, ನಿಮ್ಮ ಮೈನಿ ಆಟ ಇಟ ಏನೋ ಆಟ ಹೂಡಿಲ್ಲ, ರಾಸ ಆಟ ಅಲ್ಲಕಿದ. ನಿಮ್ಮ ಅಣ್ಣಾರೇ ಹೂ ಅಂದಿದ್ ಮೊದಲ, ಒಮ್ಮೆ ಸಡನ್ಲಿ ಫೋನ್ ಹಚ್ಕಿಸಿಂದ ಬ್ಯಾಡ ಅಂತೇಳಿ ಸುಳ್ಳು ಮಾಡ್ಯಾನಂದ್ರ ಅದೇನೋ ಬ್ಯಾರೆ ಆಟನ ಐತಿ. ಅದನ್ನ ಏನ್ ಆಟ ಐತಿ ಅನ್ನೋದು ನೀ ಪೂರಾ ಕಂಡ್ ಹಿಡಿಲಾಕ ಬೇಕ. ಕಂಡ್ ಹಿಡ್ದು ನನಗೆ ಹೇಳ್ಬೇಕ್ ನೀ.
ಅಂತ ಹೇಳ್ತಾನ.
ಹಾ.
ನೋಡ್ತಾನೆ ಹೋಗಿ.
ಹಾ, ಹೋಗ್. ಎಂತ ಹೆಣ್ಮಕ್ಳು ಅದಾರ ನೋಡಪ್ಪ ಭೂಮಿ ಮ್ಯಾಗ.
ರಾಮು, ಬಾರಪ್ಪ ಇಲ್ಲಿ, ಇಲ್ಲಿ ಹೊರಗಿದೆ.
ಫೋನ. ಫೋನ.
ಎಲ್ಲ ಸರಿ ಹೋಗ್ತದ. ನಿನ್ ಬೆನ್ನಿ ನಾದೀನಿ, ಯಾವುದೂ ವಿಚಾರ ಮಾಡ್ಬೇಡ, ಏನು ತಲೆ ಹಾಕೋಬೇಡ, ಶಿಸ್ತಿರು.
ಏನ್ ನಾನು ಎದ್ರ ಬಗ್ಗೆ ಮಾತಾಡತ್ತಿ ಸರ್ ಇದು?
ಎಲ್ಲ ಸರಿ ಹೋಗ್ತದ, ಅದು ಏನು ವಿಚಾರ ಮಾಡಕ್ ಹೋಗ್ಬೇಡ.
ಏನ ಸಮಸ್ಯೆ ಆಲತ್ತಿರಬೇಕು? ಇವ ಅಣ್ಣಾರೇ ಹಿಂಗತಾನ, ಕೊರ್ಸೋರೇ ಮದ್ವಿ ಕ್ಯಾನ್ಸಲ್ ಅಂತೇಳಿ ಅವ್ನ್ ಫೋನ್ ಮಾಡ್ಯಾನತ್ತ. ನಮ್ಮ ಅಣ್ಣಂಗ ಏನಾತ ಏನೇನು ಇದು ಆಟನ ಆಕಿನ ಆಟ್ರ ಬಗ್ಗೆ ಏನ್ ಆಡ್ಯಾಳ ಅದನ್ನ ಕಂಡು ಹಿಡ್ತೀನಿ ಹೋಗಿ.
ಹಂಗೋ ಹಿಂಗೋ ನನ್ನ ಆಸೆ ನೆರವೇರ್ತಪ್ಪ. ಮಾಡ್ಕೊಲ್ಲ, ಅವ್ ಹೆಂಗ್ ಮಾಡ್ಕೋತಾನ ಮದ್ವಿ.
ಎಲ್ಲಿ ಹೋಗಿ ಆಕಿ? ಮ್ಯಾಲ ಹೋಗಿರ್ಬೇಕನ? ಭೂಮಿ, ಅಣ್ಣಾಗ ಏನ್ ಹೇಳಿ ಯಾಕೋ ನನಗೆ ಮನ್ಯಾಗ ಬರೋಣ ತರ ತರ ನೋಡ್ದ, ನೀನ್ ಬೆನ್ನಿನ ನಾ ಅದನ್ನೇ ನಿನ್ಗೆ ಅಗದಿ ತಲೆ ಸಾವಿರದ ಹಿಂಗೆಲ್ಲ ಮಾಡ್ಲತ್ತಾನ. ಮತ್ತೇನ್ ಹೊಸ ನಾಟಕ ಶುರು ಮಾಡಿ?
ನಾ ಏನು ಮಾಡಿಲ್ಲಪ್ಪ. ನೀ ಬರ್ದಿಟ್ಟಿ ಚೀಟಿ ಐತ್ಲ್ಯಾ, ಅದ್ ಮಾಡೈತಿ ಅಲ್ಲ. ನಿಮ್ಮ ಅಣ್ಣನ ಪ್ರಕಾರ ನೀ ಒಂದ್ ಮಾನಸಿಕ ರೋಗ ಇದ್ದಂಗ. ನೀ ವಾಲು ಅಲ್ಲ ಅಂದ್ರುನು ಅವ ಐತೆ ಐತೆ ತಾನ. ಅದು ಅಲ್ದ ನೀ ನನ್ ಕೈಯನ್ ಗೊಂಬಿದ್ದಂಗ. ಎಟ್ಟ ಮದ್ವಿ ಮದ್ವಿ ಅಂತ ಹಾರಾಡ್ರುನು ಅದೇನ್ ಆಗಂಗಿಲ್ಲ. ಮದ್ವಿ ವಿಚಾರ ನನ್ಗ ಅವತ್ತ ಮರಿ ಅಂದನ್ಯ, ಆದ್ರೂನು ತಲ್ಯಾಗ ಇಟ್ಕೊಂಡ್ ಕೂತಿದಿ.
ನೋಡ್, ನಿನಗ್ ಬಿಟ್ಟಿದ್ದ, ಏನ್ ಮಾಡ್ತಿ?
ಯಾವ ಲೆಟ್ರ್? ಎದ್ರ ಬಗ್ಗೆ ಮಾತಾಡತ್ತಿ? ನನ್ಗೆ ಒಂದು ಅರ್ಥ ಆಗೋಲಾಗೈತಿ.
ಈಗ ಹೆಂಗಾದ್ರು ನನ್ನ ಗಂಡನ ಹೇಳ್ದಂಗ ಸ್ವಲ್ಪ ಕೇಳತಾನು. ಇನ್ನೊಂದ್ ಸ್ವಲ್ಪ ಕೇಳ್ರ ಸ್ವಲ್ಪ ನಾಕೆ ನೀನ್ ಪೂರ್ತಿ ನನ್ ಕೈಯಾಗ ಅದಾನ್ ಬಿಡವ. ಇನ್ ಏನಾರ ಒಂದ್ ತಲಿ ಓಡ್ಸಿ ರಾಮನ್ ಹೊರಗ್ ಕರ್ಕೊಂಡ್ ಹೋಗ್ಬೇಕ. ರಾಮನ್ ಹೊರಗ್ ಕರ್ಕೊಂಡ್ ಹೋದ್ನಿ, ಇಬ್ರು ನನ್ ಕೈ ವಶ ಆಗ್ತಾರ ಇವ್ರು. ಮೊದಲ ಆ ಕೆಲ್ಸ ಮಾಡ್ತಾನ. ರೀ ರೀ, ನಾ ಏನ್ ಹೇಳಾತೀನಂದ್ರ ರೀ, ರಾಮನ್ ಕರ್ಕೊಂಡ್ ಒಂದ್ ಸ್ವಲ್ಪ ಹೊರಗ್ ಹೋಗಿ ಅಡ್ಡಾಡಿ ಬರ್ತಿದ್ದೀವ್ರಲ್ಲ.
ಆಯ್ತು ಆಯ್ತು, ಕರ್ಕೊಂಡ್ ಬಾ, ಕರ್ಕೊಂಡ್ ಹೋಯ್ ಬಾ.
ನೀವು ಹೋಗುನ್ ಬರ್ರಿ.
ಇಲ್ಲ, ನನ್ನ ಮೈಂಡ್ ಸ್ವಲ್ಪ ಸರಿ ಇಲ್ಲ. ಅವಂದು ಸ್ವಲ್ಪ ಮೈಂಡ್ ರಿಲ್ಯಾಕ್ಸ್ ಆಕದ. ಸುಮ್ಮ ಆ ಕಡೆ ಈ ಕಡೆ ತೇಡ್ಸಂಬ.
ನಾವಿಬ್ರ ಹೋಗೋದ್ ಹೆಂಗ್ರಿ? ನೀವು ಬರ್ಲಿ ಸಂಗಟ್ರಿ.
ನೀನು ಹೋಯ್ ಬಾ, ಮಾತಾಡ್ಸೋದು ಹೋಯ್ ಬಾ. ಒಂದು ಸ್ವಲ್ಪ ಬ್ಯಾರೆ ಕೆಲಸ ಹೋಯ್ ಬಾ.
ಆಯ್ತ್ರಿ.
ರಾಮ, ಬಾಯ್. ನಿಮ್ಮ ಮೈನಿ ನೀವು ಸ್ವಲ್ಪ ಹಿಂಗ ತೋಟದ ಕಡೆ ಹಾಯ್ದು ಬರ್ರಿ. ನಿಮ್ಮ ಮನೆ ತೋಟ ಕರ್ಕೊಂಡ್ ಹೋಗಾತ ಸ್ವಲ್ಪ ಮೈಂಡ್ ರಿಲ್ಯಾಕ್ಸ್ ಹಾಕದ. ಸುಮ್ಮನೆ ಇಲ್ಲಿ ಹೊಳ್ಳಿ ಮುಳ್ಳಿ ಹೇಳಕಿನ ಸ್ವಲ್ಪ ಹಾಯ್ದು ಬರ್ರಿ. ಮನ್ಸೆ ಸ್ವಲ್ಪ ಕೂಲ್ ಆಕದ. ಹಾ, ಆಯ್ ಬರ್ರಿ, ತೋಟದ ಕಡೆ ಹೋಗಿ ನೋಡ್ಕೊಂಡ್ ಬರ್ರಿ.
ಅಣ್ಣಾರೇ ಹೊಲಕ್ಕೆ ಹೋಗಂತ ಯಾಕೆ ಜೋಡಿ ಕೂಡಿ ಏನಾರೇ ಅವನು ಮಣ್ಣ ಹೇಳಿ ಮನಸ್ಸು ಬದಲು ಮಾಡಿರ್ಬೇಕಿ. ಅಂತದ್ ಏನ್ ಇಟ್ಟಿರ್ಬೇಕು? ಏನೋ ಲೆಟರ್ ಬೇರೆ ಅಂದಳು. ಲೆಟರ್ನ ಏನು ಎದರತಿ ಹುಡ್ಕ್ಯಾಡ್ಲ ಹಂಗಾಗಿ ಎಲ್ಲಿ ಇಟ್ಟಿರ್ಬೇಕಿ? ಇಲ್ಲೈತಿ. ಹೋಗ್ಲಿ.
ತನ್ನ ಕೈಲಾರೆ ಬರದ ಅಂದ್ರೆ ನಮ್ಮ ಅಣ್ಣನ ನಂಬಿಸೋ ಪ್ಲಾನ್ ಮಾಡಿಲ್ಲ ಮಾಡಿ ಈಗ.
ನಮ್ಮ ಹೋಗಿ ನಿಮ್ಮ ಮಂಜು ಜೊತೆ ಸ್ವಲ್ಪ ಹೊರಗಡೆ ಸುತ್ತಾಡ್ಕೊಂಬ, ಸ್ವಲ್ಪ ಮನಸ್ಸ ರಿಲ್ಯಾಕ್ಸ್ ಆಕದ. ಹೋಗಿ ಸುಮ್ಮ ತೋಟದ ಕಡೆ ನೋಡ್ಕೊಂಡ್ ಬರ್ರಿ, ಆಳುಗಳು ಏನ್ ಮಾಡತ್ತಾರ ಅಂತ.
ನೋಡ್ದಿಲ್ ರಾಮು, ಈಗಾರ ಅರ್ಥ ಆತಿಲ್ಲ. ನನ್ ಮಾತ್ ಕೇಳಿದ್ರ ಇಷ್ಟೆಲ್ಲಾ ಗುದ್ದಾಡೋ ಪರಿಸ್ಥಿತಿನ ಬರ್ತಿಲ್ಲ ಆಗಿತ್ ನಿನಗ. ಈಗ ತೋಟದ ಮನೆಗೂ ಹೊಂಟಿದ ಹೆಂಗಾದ್ರು ನನ್ನಿಂದ ನಿನ್ ಕಾಪಾಡೋರು ಯಾರಿಲ್ಲ. ಹುಷಾರ್ಲೇ ಇರ್ ಜರ.
ಅದನ್ನ ನೀ ಹೇಳ್ಬೇಕಾಗಿಲ್ಲ, ಟೈಮ್ ನಾನು ನಿರ್ಧಾರ ಮಾಡ್ತತಿ. ಆದ್ರೂ ನಿನ್ ಹ್ಯಾಂಡ್ ರೈಟಿಂಗ್ ಮಾತ್ರ ಸೂಪರ್ ಆಗಿ ಬರೀತಿ. ಯಾರದ ಹೆಸರ ಮ್ಯಾಗ ಬರೀಬೇಕು ಅವ್ರ ಹೆಸರ ಮ್ಯಾಗ ಬರ್ದು ಅವ್ರನಂಗ ನಂಬಿಸೋ ಹಂಗ ಪರ್ಫೆಕ್ಟ್ ಮಾಡಿ.
ಇನ್ನೊಂದ್ಸಲ ಹೇಳು, ಏನ್ ಹೇಳಿದಿ?
ನಾ ಏನ್ ಹೇಳಿಲ್ಲ, ಆದ್ರೂ ನಮ್ಮ ಅಣ್ಣನ ಮುಂದೆ ನಾನು ಹುಚ್ಚ ಅಂತೇಳಿ ಸಾಬೀತ್ ಮಾಡಿ ಪ್ರತಿಯೊಂದು ಸುಳ್ಳಿಗೆ ಒಂದೊಂದು ಸಾಕ್ಷಿ ಇರ್ತೈತಿ ಅಂತೇಳಿ ಮರಿಬೇಡ.
ಹಾ, ಯಾವ ಸಾಕ್ಷಿ? ಏನ್ ಹೇಳತ್ತಿದ್ದೀನಿ?
ಇದು ನೀ ಬರ್ದಿಟ್ಟಿದ್ದ ಪೇಪರ್ನ್ಯಾಗ ಸಿಕ್ಕತ್ ನನಗ. ಇದನ್ನ ಏನ್ರಿ ನಮ್ಮ ಅಣ್ಣನ ಮುಂದೆ ತೋರ್ಸಿದ್ರೆ ನಿನ್ ಗತಿ ಏನಾಗ್ಬೋದು ಹೇಳೋಣ.
ಅಮ್ಮ, ನಿನಗ್ ಯಾವ್ದೋ ದಾರಿ ಸಿಗಲ್ದಾಗ ನನ್ನ ಮ್ಯಾಗ ಸುಳ್ಳು ಅಪರಾಧ ಹೊರ್ಸಕ್ ಹೋಗ್ಬೇಡ. ನಾ ಅಂತದೇನು ಮಾಡಿಲ್ಲ.
ಈಗಲೂ ಇನ್ನ ನಾಟಕ ಮಾಡ್ಲತ್ಯ, ನಾಟಕ ಮಾಡ್ದ ಈಗರ ಬಿಡು, ಇದು ನೋಡಿದ್ರೆ ಬಿಡು.
ಹೌದ, ಇದನ್ ನಾನಾ ಮಾಡಿದ್ದ, ನಾನಾ ಬರ್ದಿದ್ದ, ನಾನಾ ನಿಮ್ಮ ಅಣ್ಣ ಹೇಳಿದ್ದ. ಯಾಕಂದ್ರ ನೀ ನನ್ನ ಸ್ವಂತ, ನಿನ್ ಬಿಟ್ಟು ಕೊಡಾಕ ನಾ ಯಾವ್ದು ಪರಿಸ್ಥಿತಿ ತಯಾರಿಲ್ಲ. ನಿನ್ ಸಲ ಸಾಯಾಕ ತಯಾರದನ್ನ ನೀ ಯಾಕ ಅರ್ಥ ಮಾಡ್ಕೋಲ್ ರಾಮು?
ಭೂಮಿ, ತಳಗಿಳಿ ಮೊದಲ, ಹುಚ್ಚ ಮಾಡ್ಬೇಡ ಹಿಂಗ.
ಹಾ, ನಾ ಹುಚ್ಚಾಗಿದ್ದನ. ನಿನ್ ಪ್ರೀತಿಯಾಗ ಬಿದ್ದ ನಾ ಹುಚ್ಚಾಗಿದ್ದನ. ಯಾಕಂದ್ರ ನೀನ್ ಬೆನ್ ಹತ್ತಿ ನಿನ್ ಪ್ರೀತಿ ಮಾಡಿದ್ರ ನಾ ಹುಚ್ಚಾಗಿದ್ದನ. ನೀ ನೋಡು ರಾಮು, ನನ್ ಮಾತು ಕೇಳ್ಲಿಕ್ಕ ನಾ ಬಾವಿ ಬಿದ್ದು ಸಾಯ್ತನ್ನ. ಇಲ್ಲ ನಾ ಸತ್ ಬಳಕ ನಿನ್ ಮ್ಯಾಲ ಬರ್ತೈತಲ್ಲ.
ಭೂಮಿ, ದಯವಿಟ್ಟು ಮಾತಾಡೋಣ, ತಳಗ ಬಾ ಪ್ಲೀಸ್.
ಮಾತಾಡಕ ಏನು ಉಳ್ದಿಲ್ಲ ರಾಮು. ಈಗ ನಿರ್ಧಾರ ಮಾಡಿ ನೀ ಏನ್ ಅನ್ಬೋದು.
ಇದು ಒಂದು ಸಾಕ್ಷಿ ಬಯಲು ಮಾಡ್ಲಕ್ ಹೋದ್ರ ಬಾಯಿಗೆ ಬಿದ್ದು ಸಾಯ್ತ್ ನಿಂತಾಳ. ಖರೆ ಈ ಸಾಕ್ಷಿಕಿಂತ ಆಕಿನ ಜೀವನನ ಮುಖ್ಯ ನನಗೆ. ಸಾಕ್ಷಿ ಅಂತ ಸಾವಿರ ಉಳಿದು ಬರ್ತಾವು, ಆದ್ರೂ ಆಕಿನ ಜೋಡಿನ ಮಾತಾಡ್ತಾನೆ. ಭೂಮಿ, ದಯವಿಟ್ಟು ಕೆಳಗಿಳಿ, ಮಾತಾಡೋಣ ಕೂತ ಇದು ಬ್ಯಾಡ ಈಗ.
ಮಾತಾಡಕ ಏನು ಉಳ್ದಿಲ್ ರಾಮು, ಈಗ ನಿರ್ಧಾರ ಮಾಡ್ಕೊ, ಏನ್ ಮಾಡ್ಕೋತಿ?
ಇದನ್ನ ಹೋದ ನಮ್ಮ ಅಣ್ಣನ ಸತ್ಯ ಬಯಲು ಮಾಡ್ಲು ಅಥವಾ ಆಕೆ ಸಾಹಿತ್ಯ ನಿಂತಾಳೆ ಜೀವ ಉಳಿಸಲು, ಯಾವ್ದು ಮಾಡಲಿ, ನನ್ನ ನಿರಪರಾಧ ಐತೆ ನಾವು ಸಾಬೀತು ಮಾಡ್ಬೇಕಾಗಿತ್ತು ನಮ್ಮ ಅಣ್ಣನ ಮುಂದೆ. ಆದ್ರೂ ಮತ್ತೆ ಅಪವಾದ ನನ್ನ ಮೇಲೆ ಬರ್ತದೆ, ಬರಲಿ. ಆಕಿನಕಿಂತ ಸಾಕ್ಷಿಯನ್ ಮುಖ್ಯ ಅಲ್ಲ. ಭೂಮಿ, ನಿನಕಿಂತ ಈ ಸಾಕ್ಷ್ಯನ ದೊಡ್ಡದಲ್ಲ, ನನಗೆ ನಿನ್ನ ಜೀವನ ಮುಖ್ಯತಿ. ನಿನಗೆ ಬೇಕಾಗಿದ್ದಿದ ಇಲ್ಲ? ಕಡೆಗೆ ನಾನಾ ಸೋತ್ನಿ, ನೀನೇ ಗೆದ್ದಿ. ಈಗಾರ ತಾಯಿ ಬಾ.